ಷೇರು ಮಾರುಕಟ್ಟೆ ಸೋಮವಾರ ಹೇಗಿರಲಿದೆ, ಅದೇ ರೀತಿ ಕೆಂಪು ಪಟ್ಟಿಯಲ್ಲೇ ಇರುತ್ತಾ ಅಥವಾ ಲಾಭಾಂಶವನ್ನು ಮಾಡ್ಕೋಬೋದಾ, ಇದರಲ್ಲಿ ಸೋಮವಾರ ಪ್ರಾಫಿಟ್ ಬುಕ್ಕಿಂಗ್ ಏನಾದರೂ ಮಾಡ್ಬೋದಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನೋಡೋಣ. ಈ ಎಲ್ಲ ಮಾಹಿತಿಯನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಈ ಒಂದು ವಿಡಿಯೋದಲ್ಲಿ ಶುಕ್ರವಾರ ಶೇರ್ ಮಾರುಕಟ್ಟೆ ಒಂದು ರಕ್ತದ ಓಕಳಿಯನ್ನೇ ಅರಿತು ಅಂತಲೂ ಕೂಡ ನೋಡ್ಬೋದು. ಯಾಕೆಂತಂದರೆ IT ಸೆಕ್ಟರ್ನ IT ಶೇರ್ಗಳನ್ನು ಹೊರತುಪಡಿಸಿ ಎಲ್ಲ ಶೇರ್ಗಳು ಕೆಂಪು ಪಟ್ಟಿಯಲ್ಲೇ ಇದ್ದಿದ್ದೇ ಹೆಚ್ಚು. ಸೊ ಹಾಗಾಗಿ ಒಂದು ಯಾವ ಒಂದು ಶೇರ್ನ ಡೀಟೇಲ್ಸನ್ನು ನೋಡೋಕ್ಕೆ ಹೋದರು, ಯಾವುದನ್ನು ಓಪನ್ ಮಾಡಿದ್ರು, ಯಾವುದು ಇಂಡೆಕ್ಸನ್ನು ಓಪನ್ ಮಾಡೋಕ್ಕೆ ಹೋದ್ರೂ ಎಲ್ಲ ಕೆಂಪು ಪಟ್ಟಿಯಲ್ಲೇ, ಕೆಂಪು ಲಿಸ್ಟಲ್ಲೇ ಕಾಣ್ತಾ ಇತ್ತು. ಸೊ ಹಾಗಾಗಿ ಶುಕ್ರವಾರ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತ ಆಗಿದೆ ಅಂತಲೇ ಎಲ್ಲರೂ ಬಣ್ಣಿಸಲಾಯಿತು. ಸೊ ಹೇಗೆ ಅಂತಂತಂದರೆ ನೋಡೋಕ್ಕೋದ್ರೆ ನಿಫ್ಟಿ 50 95 ಪಾಯಿಂಟ್ಗಳನ್ನು ಕಳ್ಕೊಂಡು, ಅಂದರೆ 0.4%, ಸೆನ್ಸೆಕ್ಸ್ 241.3 ಪಾಯಿಂಟ್ಗಳನ್ನು ಕಳ್ಕೊಂಡು 0.31%, ನಿಫ್ಟಿ ಬ್ಯಾಂಕ್ 769.35%ನ್ನು ಕಳ್ಕೊಂಡು -1.55%, BSE small cap ಏನಿದೆ ಅದು ತುಂಬಾ ಇದಾಯಿತು. ಅಂದರೆ 1298.66 ಪಾಯಿಂಟ್ಗಳನ್ನು ಕಳ್ಕೊಂಡು -2.44% ಇಷ್ಟು ಕಳ್ಕೊಂಡು ಇದಾಯಿತು. ಅದರಲ್ಲೂ ಮಿಡ್ ಕ್ಯಾಪು ಸ್ಮಾಲ್ ಕ್ಯಾಪಲ್ಲಂತೂ ತುಂಬಾ ಇಳಿಕೆ ಆಗಿದ್ದು, ಕೆಲವೊಂದು ಶೇರ್ಗಳಂತೂ 3%ಯಿಂದ 4, 5, 5.5%ವರೆಗೂ ಕಡಿಮೆ ಆಗಿದ್ದನ್ನು ನೋಡ್ಬೋದಾಗಿದೆ. ಸೊ ಇದರಲ್ಲಿ ಒಂದು ಸ್ವಲ್ಪ ಗೇನನ್ನು ಆಗಿದ್ದು ಅಂದರೆ ನಿಫ್ಟಿ IT ಶೇರ್ಗಳು ಮಾತ್ರ. ಇವುಗಳು 1483.05 ಪಾಯಿಂಟ್ಗಳನ್ನು ಗಳಿಸಿ ಗೇಯನ್ನು ಮಾಡಿಕೊಂಡು 3.44% ಅಪ್ಪಲ್ಲಿ ತೋರಿಸ್ತು. ಸೊ ಹಾಗಾಗಿ IT ಸೆಕ್ಟರ್ಗೆ ಶೇರ್ಗಳನ್ನು ಹೊರತುಪಡಿಸಿದ್ರೆ ಎಲ್ಲ ಶೇರ್ಗಳು ಕೂಡ ಇದರಲ್ಲಿ ನೆಗೆಟಿವ್ ಪಾಯಿಂಟ್ಗೆ ಬಂದಿದ್ದಾಯಿತು. ಹಾಗಾಗಿ ಬುಧವಾರ, ಗುರುವಾರ, ಶುಕ್ರವಾರ ಎಲ್ಲವೂ ಕೂಡ ಸ್ಮಾಲ್ ಕ್ಯಾಪ್ಗಳು ಮತ್ತು ಮಿಡ್ ಕ್ಯಾಪ್ ಶೇರ್ಗಳು ತೀರಾ ಕಡಿಮೆ. ಅಂದರೆ ಆ 3-4 ದಿನಗಳ ಒಂದು ಕ್ಯಾಲ್ಕುಲೇಷನನ್ನು ನೋಡ್ಕೊಳ್ಳೋದರೆ 4ರಿಂದ 8, 9% ಕೂಡ ಡೌನ್ ಆಗಿರೋಂಥ ಶೇರ್ಗಳು ಕೂಡ ಕೆಲವೊಂದು ಕಂಪ್ನಿಗಳದ್ದು ಇದೆ. ಸೊ ಹಾಗಾಗಿ ಈ ಇಷ್ಟು ಡೌನ್ ಆಗಿರೋದ್ರಿಂದ ಸೋಮವಾರ ಈ ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ಗಳಲ್ಲಿ ಒಂದು 2ರಿಂದ 2.5% ಚೇತರಿಕೆ ಕಾಣುವ ಸಾಧ್ಯತೆಗಳು ಇದೆ ಅನ್ನೋದನ್ನ ಒಂದು ಅಂದಾಜಿಸ್ಬೋದಾಗಿದೆ. ಸೊ ಹಾಗಾಗಿ ಇದನ್ನು ಆಲ್ರೆಡಿ ಈಗ ಶುಕ್ರವಾರ ಮಾರ್ಕೆಟ್ ಡೌನ್ ಆದಂಥ ಸಂದರ್ಭದಲ್ಲಿ ಈ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪಲ್ಲಿ ಯಾರು ಶೇರ್ಗಳನ್ನು ಹೋಲ್ಡ್ ಮಾಡಿದ್ದಾರೆ ಅವರು 2ರಿಂದ 3% ಅಥವಾ 2ಕ್ಕಿಂತ ಮೇಲ್ಪಟ್ಟು ಪರ್ಸೆಂಟ್ಗಳಲ್ಲಿ ಮಾರ್ಕೆಟ್ ಸ್ಟಾರ್ಟ್ ಆದ ಕೆಲ ಸಮಯದಲ್ಲಿ ಏನು ಗೇನ್ ಆಗುತ್ತೆ, ಆ ಸಂದರ್ಭದಲ್ಲಿ ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದು ಸೋಮವಾರ ಅನ್ನೋ ಒಂದು ಅಂಶವನ್ನು ನೋಡ್ಬೋದಾಗಿದೆ. ಈ ಎಲ್ಲ ಅಂಶಗಳನ್ನು ನಾನು ನೀಡ್ತಾ ಇರುವಂಥದ್ದು ಅಂದರೆ ಇದಕ್ಕೆ ಡಿಸ್ಕ್ಲೈಮರನ್ನು ಕೊಡ್ತಾ ಇದ್ದೀನಿ. ಇದರಲ್ಲಿ ನೀಡ್ತಾ ಇರೋದು ನಿಮ್ಮ ಒಂದು ಹೆಚ್ಚಿನ ಒಂದು ಸ್ಟಡಿಗಾಗಿ, ಪರ್ಪಸ್ಗಾಗಿ ಮಾತ್ರ. ಇಲ್ಲಿ ನಾನು ಯಾವುದೇ ಒಂದು ಶೇರ್ಗಳನ್ನಾಗಲಿ ಯಾವುದೇ ಒಂದು ಸೆಕ್ಟರ್ಗಳಲ್ಲಾಗಲಿ ಹೂಡಿಕೆಯನ್ನು ಮಾಡಿ ಅಂತ ಇಂಡಿಕೇಟನ್ನು ಮಾಡ್ತಾ ಇಲ್ಲ ಅಥವಾ ಸೂಚಿಸ್ತಾ ಇಲ್ಲ. ಇದು ಕೇವಲ ನಿಮ್ಮ ಒಂದು ಸ್ಟಡಿಗಾಗಿ ನೀಡ್ತಾ ಇರುವಂಥದ್ದಾಗಿದೆ. ಸೊ ಹಾಗಾಗಿ ನೀವು ಹೆಚ್ಚಿನ ಒಂದು ಅಧ್ಯಯನವನ್ನು ಮಾಡಿಕೊಂಡು ಈ ಶೇರ್ಗಳಲ್ಲಿ ನೀವು ಹೂಡಿಕೆಯನ್ನು ಮಾಡಿದರೆ ಅಥವಾ ಪ್ರಾಫಿಟನ್ನು ಮಾಡ್ಕೋಬೋದು. ಒಂದು ಪ್ರತಿಯೊಬ್ಬರೂ ಕೂಡ ತಿಳ್ಕೊಬೇಕಾದ್ದು ಏನಂದರೆ, ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಊಹೆಯನ್ನು ಮಾಡ್ಬೋದೇ ಹೊರತು ಅಥವಾ ಒಂದು ಇಮ್ಯಾಜಿನೇಷನ್ನ ಈ ಹಿಂದೆ ಆಗಿರುವಂಥದ್ದು, ಈಗ ಬರ್ತಾ ಇರೋ ನ್ಯೂಸ್ಗಳನ್ನು ನೋಡಿ ಈಗ ಆಗ್ಬೋದು ಅಂತ ಒಂದು ಪ್ರಿಡಿಕ್ಟನ್ನು ಮಾಡ್ಬೋದೇ ಹೊರತು ಹೀಗೇ ಆಗತ್ತೆ ಅಂತ ಯಾರೂ ಪ್ರಿಡಿಕ್ಟನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈಗ ಪ್ರಿಡಿಕ್ಟ್ ಮಾಡಿದ್ದು ಇನ್ನು ಕೆಲ ಕ್ಷಣಗಳಲ್ಲೇ ಬದಲಾವಣೆಗಳಾಗುವ ಸಾಧ್ಯತೆಗಳು, ಕಂಪನಿಗಳಿಗೆ, ಶೇರ್ಗಳಿಗೆ, ಅದರ ಫಂಡಮೆಂಟಲ್ ಸಂಬಂಧಪಟ್ಟಂತೆ ಬೇರೆ ಬೇರೆ ಮಾಹಿತಿಗಳು ಬರುವ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಯಾವ ಕ್ಷಣದಲ್ಲಾದರೂ ಬದಲಾವಣೆಗಳಾಗುತ್ತೆ. ಹಾಗಾಗಿ ಶೇರ್ ಮಾರ್ಕೆಟಿಗೆ ಸಂಬಂಧಪಟ್ಟಂತೆ ಎಷ್ಟೇ ಸ್ಟಡಿಯನ್ನು ಮಾಡಿದ್ರೆ, ಎಷ್ಟೇ ವಿಷಯನ ತಿಳ್ಕೊಂಡಿದ್ರು ಕೂಡ ಇಂಥದ್ದು ಹೀಗೇ ಆಗುತ್ತೆ ಅಂತೇಳಿ ಯಾರೊಬ್ಬರೂ ಪಕ್ಕಾ 100% ಪ್ರೆಡಿಕ್ಟನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇದು ಒಂದು ಸ್ಟಡಿ ಮೆಟೀರಿಯಲ್ ಆಗಿ ಇಟ್ಕೊಂಡು ಹೆಚ್ಚಿನ ಒಂದು ಇದು ಮಾಹಿತಿಯನ್ನು ತಗೊಂಡು ನೋಡ್ಬೋದಾಗಿರುತ್ತೆ. ಸೊ ಹಾಗಾಗಿ ನಾನು ಮುಂದಿನ ಒಂದು ವೀಡಿಯೋದಲ್ಲಿ ನೋ ಲಾಸ್ ಓನ್ಲಿ ಪ್ರಾಫಿಟ್ ಈ ಒಂದು ವೀಡಿಯೋನ ಮಾಡ್ತೇನೆ. ಅದರಲ್ಲಿ ಒಂದು ಲಾಜಿಕ್, ಒಂದು ಟ್ರಿಕ್ಕನ್ನು ಉಪಯೋಗಿಸ್ಬೋದಾಗಿರುತ್ತೆ. ಆ ಟ್ರಿಕ್ ಯಾವ ಥರ ಇರಬೇಕು ಅನ್ನೋದನ್ನ ನಾನು ಮುಂದಿನ ಒಂದು ವೀಡಿಯೋದಲ್ಲಿ ಹೇಳ್ತೇನೆ. ಅದನ್ನು ಫಾಲೋ ಅಪ್ ಮಾಡಿದಾಗ ಲಾಸ್ ಇಲ್ಲದೆ ಒಂದು ಪ್ರಾಫಿಟನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ.